2 minutes ಅದೇನ್ ಮಾತಾಡ್ಬೇಕು ಮಾತಾಡಿ ಸಂತವ್ರೆ. ಇನ್ ಹೇಗೆ ಕನ್ವಿನ್ಸ್ ಮಾಡ್ಬೋದು? ಸೀರಿಯಸ್ಲಿ ನನ್ಗೆ ಗೊತ್ತಾಗ್ತಾ ಇಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ. ಸಮಾಜ ಬಿಟ್ಟಾಕ್ರಿ, ಹಾಳಾಗೋಗ್ಲಿ, ಎಲ್ಲದು ಬಿಟ್ಟಾಕ್ರಿ, ನಿಮ್ಮ ಮಕ್ಳು ಅಂತ ನಿಂತ್ಕೊಳ್ರಿ.
ಎಲ್ಲಾದರೂ ದೂರ ಹೋಗಿ ಸಂಸಾರ ಮಾಡ್ಕೊಳ್ರಿ ಆರಾಮಾಗಿ.
ನನಗೆ ಯಾರು ಬೇಡ,
ಇಲ್ಲಿ ಬೇಡ, ಎಲ್ಲಾದರೂ ದೂರ ಹೋಗ್ರೆ.
ನನಗೆ ಯಾರು ಬೇಡ ಅಷ್ಟೇ, ನನಗೆ ಯಾರು ಬೇಡ,
ಅಯ್ಯೋ, ನಾನು ಎತ್ತಿ ಚಚ್ಚಾಕ್ಬಿಟ್ಟು ಹೋಗ್ಬಿಡ್ತೀನಿ ಇವಾಗ.
ಅವ್ರಿಗೂ ಕೋಪ ಅಂದ್ರೆ ಅವ್ರಿಗೆ ಕೋಪ ಬರೋದ್ ಸಹಜ ಬಿಡಿ, ಮತ್ತೆ ಇನ್ ಎಷ್ಟಂತ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ ಹೇಳಿ. ನಾನು ಸಿಂಪಲ್ ಆಗಿ ಹೇಳ್ತೀನಿ, ಬೆಂಗಳೂರಿನಲ್ಲಿ ಗಂಡ ಹೆಂಡತಿ ಮಗು ಜೀವನ ಮಾಡೋದೇ ಕಷ್ಟ. ಅಂತದ್ರಲ್ಲಿ ಸರಿ ಇವ್ರು ಬಂದ್ರು ಅಂತ ನೀವು ಇವ್ರನ್ನ ಒಪ್ಕೊಳ್ತೀರಿ, 3 ಜನ ಮಕ್ಳನ್ನ ನೀವು ನಿಮ್ ಮಕ್ಳು ಅಂತ ಒಪ್ಕೊಳಕ್ ಸಾಧ್ಯನೇ ಇಲ್ಲ. ಮನ್ಸು ಒಪ್ಪಲ್ಲ.
ಆಗಲ್ಲ ಮೇಡಮ್,
2 ದಿನಕ್ ನೀವು ಹ್ಞೂ ನನ್ನ ಮಕ್ಳು ಅನ್ಬೋದು, ಆಮೇಲೆ ಆಗಲ್ಲ.
ಆಗಲ್ಲ ಮೇಡಮ್.
ಅಲ್ಲಿ ಬಿರುಕು ಶುರುವಾಗುತ್ತೆ, ಅವ್ರ ಮಗ ನನ್ನ ಮಕ್ಳು ಹಿಂಗೆಲ್ಲ ಇಡೀ ಫ್ಯಾಮಿಲಿ ಒಂದ್ ಕುಟುಂಬನೇ ಛಿದ್ರ ಆಗುತ್ತೆ. ಯಾಕೆ ನಿಮ್ಮೊಬ್ರಿಂದ ಇಷ್ಟೆಲ್ಲ ಸಮಸ್ಯೆ ಆಗ್ಬೇಕಾ? ನೀವೊಬ್ರು ಅನುಸರಿಸ್ಕೊಂಡ್ಬಿಟ್ರೆ ಎಲ್ಲವೂ ಸರಿಯಾಗಲ್ವಾ? ಮಕ್ಳು ಮುಖ ನೋಡಿ ಲೀಲಾ ಅವ್ರೆ.
ನಂಗೆ ಯಾರು ಬೇಡ ಬಿಡಿ ಮ್ಯಾಮ್. ನಾನು ಯಾರ ಮಾತು ನಾನು ಕೇಳಲ್ಲ ಮ್ಯಾಮ್. ನಂಗೆ ಯಾರು ಬೇಡ,
ಸತತ 5 ಗಂಟೆಯಿಂದ ನಿಮ್ಮನ್ನ 9 ಗಂಟೆ ತನಕ ಮಾತಾಡ್ಸಿದೀನಿ. ನಿಮ್ಮ ರಿಯಾಕ್ಷನ್ ಅಲ್ಲಿ ಅದೊಂಥರ ಕಡ್ಡಿ ತುಂಡು ಮಾಡ್ದಂಗ್ ಬೇಡ ಅಷ್ಟೇ, ಯಾಕೆ ಬೇಡ, ಏನು ಎತ್ತ ಹೊಂದಾಣಿಕೆ ಏನೂ ಕಾಣಿಸ್ತಾ ಇಲ್ಲ ನಿಮ್ಗೆ. ಯಾಕ್ ಬೇಡ ಅದೇ ಹೇಳಿ.
ಹಾಂ,
ನಿಮ್ ಗಂಡ ಸರಿ ಕುಡಿತಾನೆ, ಬಿಡ್ತಾನೆ, ಹೊಡಿತಾನೆ, ಯಾಕೆ ಬೇಡಿ?
ಇವಾಗ ರೀಸನ್ ಹೇಳು.
ನಂಗೆ ಇಷ್ಟ ಇಲ್ಲ, ನನಗೆ ಬೇಡ, ನಂಗೆ ಜೀವನ ಮಾಡೋಕ್ಕೂ ಇಷ್ಟ ಇಲ್ಲ, ನಂಗೆ ಯಾರು ಬೇಡ ಅಷ್ಟೇ. ನೀನು ಕೇಳಿದ್ದೀನಿ ನನ್ನನ್ನು ಕೇಳಬೇಡ, ನಂಗೆ ತಲೆ ಕೆಟ್ಟೋಗ್ಬಿಟ್ಟಿದೆ, ನಂಗೆ ಕೇಳಿದ್ದೀನಿ ಕೇಳಬೇಡ, ಸುಮ್ಮನೆ ಬಿಟ್ಬಿಡಿ ನನ್ನ.
ನಿಮ್ ಮಕ್ಳು ಇಬ್ರು ಗಂಡ್ ಮಕ್ಳು ಬಂದ್ರೆ ಕರ್ಕೊಂಡು ಹೋಗ್ತೀರಾ ಲೀಲಾ ಅವ್ರೆ?
ನಾನು ಕರ್ಕೊಂಡು ಹೋಗ್ತೀನಿ ಬಿಡಿ ಮ್ಯಾಮ್, ಕರ್ಕೊಂಡು ಹೋಗ್ತೀನಿ.
ಆ
ನನ್ನ ಜೀವನ ನಾನು ನೋಡ್ಕೊಂಡು ಎಲ್ಲಾದರೂ ದೂರ ಹೋಗ್ಬಿಡ್ತೀನಿ ನಾನು.
ಕರ್ಕೊಂಡು ಹೋಗ್ತೀರಾ? ಜೀವನ ತುಂಬಾ ವಿಶಾಲವಾಗಿದೆ, ಪ್ರಪಂಚನೂ ವಿಶಾಲವಾಗಿದೆ ಲೀಲಾ ಅವ್ರೆ.
ನಂಗೆ ಯಾರು ಬೇಡ ಬಿಡಿ ಮ್ಯಾಮ್.
ಒಂದು ಡಿಸಿಷನ್ ಪೂರ್ತಿ ನಿಮ್ಮ ಡೆಸ್ಟಿನೇಷನ್ ನಾಶ ಮಾಡ್ಬಿಡುತ್ತೆ.
ಮಕ್ಕಳನ್ನ ಕಳಿಸ್ಕೊಟ್ರೆ
ನಿಮ್ಮ ಮಕ್ಳು ಭವಿಷ್ಯ ರೀ, ನಿಮ್ ಭವಿಷ್ಯ ಬಿಟ್ಟಾಕ್ರಿ, ನಿಮ್ ಮಕ್ಳು ಭವಿಷ್ಯ ಕಣ್ರಿ.
ಯಾರ ಮಾತು ಕೇಳಲ್ಲ ನಾನು.
ನನ್ ಕೈಲಾಗಲ್ಲ ಸರ್, ದಯವಿಟ್ಟು ಒಂದೆರಡು ನಿಮಿಷ ಅದ್ ಏನ್ ಕನ್ವಿನ್ಸ್ ಮಾಡ್ತಿರೋ ಮಾಡಿ.
ಎಷ್ಟಂತ ಹೇಳೋಣ ಮೇಡಮ್ ನಾವು? ಏನಕ್ಕೆ ಈ ಥರ ಆಟ ಮಾಡ್ತಾ ಇದೀಯ ನೀನು? ಹಾಂ,
ನಿಮ್ಗೆ ಅರ್ಧ ಗಂಟೆ ಮೈಕ್ ಗೀಕು ಕ್ಯಾಮ್ರಾ ಏನು ಇಲ್ಲದೆ ನೀವಿಬ್ರೇ ಮಾತಾಡ್ತೀರಾ ಸ್ವಲ್ಪ ಹೊತ್ತು?
ಏನು ಮಾತೇ ಬೇಡ ಮ್ಯಾಮ್, ಮಾತೇ ಬೇಡ, ಏನು ಬೇಡ,
ನಾನು ಇನ್ನೊಂದು 5 ರಿಂದ 10 ನಿಮಿಷ ನಿಮ್ಗೆ ಟೈಮ್ ಕೊಡ್ತೀನಿ. ಈ 10 ನಿಮಿಷದಲ್ಲಿ ನಿಮ್ಮ 3 ಜನ ಮಕ್ಕಳ ಭವಿಷ್ಯ ನಿಮ್ ಕೈಲಿದೆ.
ಬೇಡ ಮ್ಯಾಮ್. ಇಲ್ಲ ಮ್ಯಾಮ್, ನೀವೆಷ್ಟು ಏನೇ ಹೇಳಿದ್ರು ಯಾರೇನು ಹೇಳಿದ್ರು ನಾನು ಕೇಳಲ್ಲ ಮ್ಯಾಮ್. ಕೊಳಕ್ಕೂ ಆಗ್ತಿಲ್ಲ ಮ್ಯಾಮ್, ತುಂಬ ಇದಾಗ್ತಿದೆ.
ನಿಮಗೆ ಯಾರ್ರೀ ಹೋಗಿ ಕೇಳಿದ ತಕ್ಷಣ ಸ್ಲೀಪಿಂಗ್ ಟ್ಯಾಬ್ಲೆಟ್ ಎಲ್ಲ ಕೊಡೋರು?
ಎಲ್ಲಿ ಸಿಗ್ತದು ನಿನಗೆ?
ನಾನೇ ಮೆಡಿಕಲಲ್ಲಿ ಇಸ್ಕೊಬಂದೆ.
ಅದ್ ಹೆಂಗ್ ಕೊಟ್ಬಿಡ್ತಾರೆ ಮೆಡಿಕಲ್ ಅವರು?
ಒಂದು ಮೆಡಿಕಲಲ್ಲಿ ಕೊಡಲಿಲ್ಲ ಮ್ಯಾಮ್, 4-5 ಮೆಡಿಕಲಲ್ಲಿ ಕೇಳಿ ಇಸ್ಕೊಂಡೆ. ಅವ್ರು ಕೊಡಲ್ಲ ಅಂದರು, ನಾನೇ ಫೋರ್ಸ್ಫುಲ್ಲಿ ಮಾಡಿ ಇಸ್ಕೊಂಡೆ.
ಯಾರವರು?
ಬೇಡ ಮ್ಯಾಮ್, ಅದೆಲ್ಲ ಸುಮ್ಮನೆ ಯಾಕೆ.
ಅಲ್ಲ, ನೀವು ಕೇಳಿದ ತಕ್ಷಣ ಅದೇನು ಡೋಲೋ 650ಯಾ, ತಲೆನೋವು ಮಾತ್ರೆಯಾ, ನಿದ್ರೆ ಮಾತ್ರೆ 30 30 ನಾನು ನುಂಗ್ದೆ, ಹಾಸ್ಪಿಟಲ್ಗೆ ಹೋದೆ.
ಕೇಳಿದ ತಕ್ಷಣ ಕೊಡಲಿಲ್ಲ ಮ್ಯಾಮ್ ಅವರು. ಕೇಳಿದ ತಕ್ಷಣ ಕೊಡಲಿಲ್ಲ ಅವರು.
ನೀವು ಸುಳ್ಳು ಹೇಳ್ತಾ ಇದೀರಿ ನಾನು ಹೇಳ್ತಾ ಇಲ್ಲ. ನೀವು ತಿಂದಿದ್ದೀರಿ, ಹಾಸ್ಪಿಟಲ್ಗೆ ಹೋದ್ರಿ, ನೀವೇ ಕರ್ಕೊಂಡ್ ಬಂದ್ರಿ.
ಹೌದು ಮೇಡಮ್, ಗೊತ್ತಿಲ್ಲ ಮೇಡಮ್.
ಯಾರ್ ಸರ್ ಕೊಡ್ತಾರೆ ಸ್ಲೀಪಿಂಗ್ ಟ್ಯಾಬ್ಲೆಟ್ ಎಲ್ಲ? ಮೆಡಿಕಲ್ನ ಕ್ಲೋಸ್ ಮಾಡ್ತಾರೆ, ಲೈಸೆನ್ಸ್ ನ ಕಿತ್ತಾಕ್ತಾರೆ. ಮಂಜು ಅವರೇ, ಲಿಟ್ರಲಿ ನನ್ ಸರ್ವ ಪ್ರಯತ್ನವನ್ನು ಮಾಡ್ಬಿಟ್ಟಿದೀನಿ ನಾನು. ನಿಮ್ಮ ಹೆಂಡತಿಯ ಹುಂಬುತನ ಅದ್ ಯಾವ್ದು ಕಡಿಮೆ ಆಗಂಗ್ ಕಾಣಿಸ್ತಾ ಇಲ್ಲ. ನಿಮಗ್ ನಾನು 3ರಿಂದ 4 ನಿಮಿಷ ಕೊಡ್ತೀನಿ. ನೀವು ಆ ಫ್ಲೇವರ್ ಅದು ಇದು ಆ ಪದಗಳನ್ನ ಬಿಟ್ಟು ಸೀರಿಯಸ್ ಆಗಿ ಗಂಭೀರವಾಗಿ ಕಣ್ಣೀರ್ ಹಾಕಿ ಕರಿತೀರೋ, ತಾಳ್ಮೆಯಿಂದ ಕರಿತೀರೋ, ನಿಮಗ್ ಬಿಟ್ಟಿದ್ರಿ. ಕರೀರಿ ನಿಮ್ ಹೆಂಡತಿನ.
ಲೀಲಾ ನೋಡು, ಎಲ್ಲೂ ಹೋಗೋದ್ ಬೇಡ ಬಾ. ನಾನು ನನ್ ಮಕ್ಳು ನೀನು ಎಲ್ಲ ಚೆನ್ನಾಗ್ ಸಾಕನ ಮುಂದಕ್ಕೆ. ಚೆನ್ನಾಗಿರೋ ಮಕ್ಳು ಎಜುಕೇಶನ್ ನೋಡು, ಮಕ್ಳು ಓದ್ತಾ ಇದಾರೆ, ಮಗಳಿದ್ದಾಳೆ, ಮಗಳಿನ್ 2 ವರ್ಷ ಆದ್ರೆ ಮೆಚೂರ್ ಆಗೋಯ್ತಾಳೆ. ನನ್ ಮಾತ್ ಕೇಳು, ಬಂದ್ಬಿಡ್ಲಿಲ್ಲ, ಎಲ್ಲೂ ಹೋಗ್ಬೇಡಮ್ಮ, ನಾನ್ ಚೆನ್ನಾಗ್ ಸಾಕೊಂತೀನಿ ಬಾಮ್ಮ, ದಯವಿಟ್ಟು ನಿನ್ ಕಾಲ್ ಹಿಡ್ಕೊಂತೀನಿ ಬಾ, ಇನ್ನೂ ಚೆನ್ನಾಗ್ ಸಾಕ್ತೀನಿ ನಿನ್ಗೆ, ನಿನ್ಗೆ ಏನೇನ್ ಬೇಕು ಎಲ್ಲಾ ಕೊಡ್ಸಿದೀನಲ್ಲ, ಇನ್ನೂ ಕೊಡಿಸ್ತೀನಿ ಬಾ.
ನಾನು ಬರಲ್ಲ. ನೀನು ಎಷ್ಟು ಕನ್ವಿನ್ಸ್ ಮಾಡಿದ್ರು, ಯಾರು ಎಷ್ಟೇ ಹೇಳಿದ್ರು, ಯಾರು ಎಷ್ಟೇ ಕನ್ವಿನ್ಸ್ ಮಾಡಿದ್ರು, ನಾನು ಯಾರ ಮಾತು ಕೇಳಲ್ಲ, ಕೇಳಲ್ಲ, ಕೇಳಲ್ಲ.
ಮಗಳು ಇನ್ 2 ವರ್ಷ ಆದ್ರೆ ದೊಡ್ಡೋಳಾಗ್ಬಿಡ್ತಾಳ ಲೀಲಾ, ನನ್ ಮಾತ್ ಕೇಳು ಬಾ ಲೀಲಾ.
ಯಾವನಿಗೋಸ್ಕರ ಇಲ್ಲ ಅಂದ್ರೆ ಆ ಮಕ್ಳಿಗೋಸ್ಕರ
ಲೀಲಾ ನೀನ್ ನನ್ನ ಮಾತ್
ನಂಗೆ ಯಾರು ಬೇಡ,
ಇರ್ಬೋದಲ್ಲ.
ಕೇಳೇ ಕೇಳ್ತಿ ಅಂತ ಕನ್ಫರ್ಮ್ ಬಿಡು ಬಾ.
ನನ್ಗೆ ಯಾರು ಬೇಕಾಗೇ ಇಲ್ಲ. ನನ್ನ ಎಲ್ರೂ ಬಿಟ್ಬಿಟ್ಟು ನಾನೇ ದೂರ ಹೋಗ್ಬಿಡ್ತೀನಿ. ನನ್ಗೆ ಯಾರು ತಡಿಬೇಡಿ, ನಾನೇ ಎಲ್ಲ ದೂರ ಹೋಗ್ಬಿಡ್ತೀನಿ. ನಂಗೆ ಯಾರು ಬೇಡ, ಬಿಟ್ಬಿಡಿ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ ಅಷ್ಟೇ. ನಂಗೆ ಯಾರು ಬೇಡ ನನಗೆ.
ರೀ, ನಿಮ್ ಯಜಮಾನ್ರು ಯೋಚನೆ ಮಾಡ್ತಾ ಇದ್ರಲ್ಲ, ಸೂಕ್ಷ್ಮತೆ ನಿಮ್ಗಿಲ್ವಾ? ಹೆಣ್ಮಗ್ಳಿದ್ದಾಳೆ, ಇನ್ನೊಂದ್ 2-3 ವರ್ಷ ಆದ್ರೆ ವಯಸ್ಸಿಗೆ ಬರ್ತಾಳೆ. ಏನ್ರಿ ಅವ್ರ ಕತೆ ಏನ್ರಿ?
ಇನ್ 2 ಇಯರ್ಸ್ ಆದ್ರೆ ನನ್ ಮಗಳು ಮೆಚೂರ್ ಆಗೋಯ್ತಾಳೆ ಮೇಡಮ್, ಕೈಗೆ ಬರ್ತಾಳೆ ಅಂತ ನನ್ ಪಕ್ಕ ಗೊತ್ತು. ಬಂದ್ಬಿಡ್ಲಿಲ್ಲ.
ನನಗೆ ಬೇಡ, ನಂಗೆ ಯಾರು ಬೇಡ, ನನಗೆ ಯಾರು ಬೇಡ ಅಷ್ಟೆ.